ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ನಿಜ ಸಂಸ್ಕಾರವು ಪವಿತ್ರತೆಯಾಗಿದೆ. ನೀವು ರಾವಣನ ಸಂಘದಲ್ಲಿ ಬಂದು ಪತಿತರಾದಿರಿ. ಈಗ ಪುನಃ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗಬೇಕಾಗಿದೆ. ಶಿವಭಗವಾನುವಾಚ. ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಗೀತೆಯ ಭಗವಂತನು ಗೀತೆಯನ್ನು ತಿಳಿಸಿದರು. ಒಂದು ಬಾರಿ ತಿಳಿಸಿ ಮತ್ತೆ ಹೊರಟು ಹೋಗುತ್ತಾರೆ ಎಂದು ಹೇಳಿದ್ದಾರೆ. ಆದರೆ ನೀವು ಮಕ್ಕಳು ಗೀತೆಯ ಭಗವಂತನಿಂದ ಅದೇ ಗೀತಾ ಜ್ಞಾನವನ್ನು ಕೇಳುತ್ತಿದ್ದೀರಿ ಮತ್ತು ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಅವರಾದರೆ ಬರೆದಿರುವ ಗೀತೆಯನ್ನು ಓದಿ ಕಂಠಪಾಠ ಮಾಡಿಕೊಂಡು ಮನುಷ್ಯರಿಗೆ ತಿಳಿಸುತ್ತಾ ಇರುತ್ತಾರೆ. ಅವರು ಶರೀರ ಬಿಟ್ಟ ನಂತರ ಮತ್ತೊಂದು ಜನ್ಮದಲ್ಲಿ ಮಗುವಾಗಿ ಅದನ್ನೇ ತಿಳಿಸಲು ಸಾಧ್ಯವಿಲ್ಲ. ಈಗ ತಂದೆಯು ನಿಮಗೆ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವವರೆಗೆ ಗೀತೆಯನ್ನು ತಿಳಿಸುತ್ತಾ ಇರುತ್ತಾರೆ. ಲೌಕಿಕ ಶಿಕ್ಷಕರೂ ಸಹ ವಿದ್ಯೆಯನ್ನು ಓದಿಸುತ್ತಲೇ ಇರುತ್ತಾರೆ. ಪಾಠವು ಮುಕ್ತಾಯವಾಗುವವರೆಗೂ ಕಲಿಸುತ್ತಲೇ ಇರುತ್ತಾರೆ. ಪಾಠವು ಪೂರ್ಣವಾದ ಮೇಲೆ ಹದ್ದಿನ ಸಂಪಾದನೆಯಲ್ಲಿ ಮಕ್ಕಳು ತೊಡಗುತ್ತಾರೆ. ಶಿಕ್ಷಕರಿಂದ ಓದಿ ಸಂಪಾದನೆ ಮಾಡಿ ವೃದ್ಧರಾದ ಮೇಲೆ ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ತೆಗೆದುಕೊಳ್ಳುತ್ತಾರೆ. ಅವರಾದರೆ ಗೀತೆಯನ್ನು ತಿಳಿಸುತ್ತಾರೆ. ಆದರೆ ಇದರಿಂದ ಪ್ರಾಪ್ತಿಯಾದರೂ ಏನು, ಇದು ಯಾರಿಗೂ ಗೊತ್ತಿಲ್ಲ. ಗೀತೆಯನ್ನು ತಿಳಿಸಿ ಮತ್ತೆ ಇನ್ನೊಂದು ಜನ್ಮದಲ್ಲಿ ಹೋಗಿ ಮಗುವಾದರೆ ಮತ್ತೆ ತಿಳಿಸಲು ಸಾಧ್ಯವಿಲ್ಲ. ಯಾವಾಗ ದೊಡ್ಡವರಾಗಿ ವೃದ್ಧರಾಗುವರೋ, ಗೀತಾಪಾಠಿಯಾಗುವರೋ ಆಗಲೇ ಮತ್ತೆ ತಿಳಿಸುವರು. ಇಲ್ಲಿ ತಂದೆಯಂತೂ ಒಂದೇ ಬಾರಿ ಶಾಂತಿಧಾಮದಿಂದ ಬಂದು ಓದಿಸುತ್ತಾರೆ, ಮತ್ತೆ ಹೊರಟು ಹೋಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಿಮಗೆ ರಾಜಯೋಗವನ್ನು ಕಲಿಸಿ ನನ್ನ ಮನೆಗೆ ಹೊರಟು ಹೋಗುತ್ತೇನೆ. ಯಾರಿಗೆ ಓದಿಸುವೆನೋ ಅವರು ನಂತರ ಬಂದು ತಮ್ಮ ಪ್ರಾರಬ್ಧವನ್ನು ಪಡೆಯುತ್ತಾರೆ, ತಮ್ಮ ಸಂಪಾದನೆ ಮಾಡಿಕೊಳ್ಳುತ್ತಾರೆ.
ನಂಬರ್ವಾರ್ ಪುರುಷಾರ್ಥದ ಅನುಸಾರ ಧಾರಣೆ ಮಾಡಿಕೊಂಡು ಮತ್ತೆ ಹೊರಟು ಹೋಗುತ್ತಾರೆ. ಎಲ್ಲಿಗೆ? ಹೊಸ ಪ್ರಪಂಚಕ್ಕೆ. ಈ ವಿದ್ಯೆ ಇರುವುದೇ ಹೊಸ ಪ್ರಪಂಚಕ್ಕಾಗಿ. ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆ ಆಗುವುದು ಎಂದು ಮನುಷ್ಯರಿಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದೆ. ನಾವು ರಾಜಯೋಗವನ್ನು ಕಲಿಯುವುದು ಹೊಸ ಪ್ರಪಂಚಕ್ಕಾಗಿ. ನಂತರ ಈ ಹಳೆಯ ಪ್ರಪಂಚವಾಗಲಿ ಹಳೆಯ ಶರೀರವಾಗಲಿ ಇರುವುದಿಲ್ಲ. ಆತ್ಮವು ಅವಿನಾಶಿಯಾಗಿದೆ. ಆತ್ಮರು ಪವಿತ್ರವಾಗಿ ಪವಿತ್ರ ಪ್ರಪಂಚದಲ್ಲಿ ಬರುತ್ತೀರಿ. ಹೊಸ ಪ್ರಪಂಚ ಇತ್ತು, ಅಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತದೆ. ಆ ಹೊಸ ಜಗತ್ತಿನ ಸ್ಥಾಪಕ ಭಗವಂತನೇ ಆಗಿದ್ದಾರೆ. ಒಂದು ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಯಾವುದೇ ದೇವತೆಗಳ ಮುಖಾಂತರ ಮಾಡಿಸುವುದಿಲ್ಲ. ಏಕೆಂದರೆ ದೇವತೆಗಳಂತೂ ಇಲ್ಲಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಯಾವುದೋ ಮನುಷ್ಯನ ಮೂಲಕವೋ ಜ್ಞಾನ ಕೊಡುತ್ತಾರೆ. ಅವರೇ ನಂತರ ಹೋಗಿ ದೇವತೆಯಾಗುತ್ತಾರೆ. ಅದೇ ದೇವತೆಗಳು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಈಗ ಬ್ರಾಹ್ಮಣರಾಗಿದ್ದಾರೆ. ಈ ರಹಸ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಭಗವಂತನು ನಿರಾಕಾರ ಆಗಿದ್ದಾರೆ. ಹೊಸ ಪ್ರಪಂಚವನ್ನು ರಚಿಸುತ್ತಾರೆ. ಈಗಂತೂ ರಾವಣ ರಾಜ್ಯವಾಗಿದೆ. ನೀವು ಕೇಳುತ್ತೀರಿ, ತಾವು ಕಲಿಯುಗಿ ಪತಿತರೋ ಅಥವಾ ಸತ್ಯಯುಗಿ ಪಾವನರೋ ಎಂದು. ಆದರೆ ಅವರಿಗೆ ಅರ್ಥವಾಗುವುದಿಲ್ಲ. ಈಗ ತಂದೆಯು ಮಕ್ಕಳಿಗೆ ಹೇಳುತ್ತಾರೆ, ನಾನು ಐದು ಸಾವಿರ ವರ್ಷಗಳ ಮೊದಲೂ ಸಹ ನಿಮಗೆ ತಿಳಿಸಿದ್ದೆನು. ನಾನು ಬರುವುದೇ ಮಕ್ಕಳನ್ನು ಅರ್ಧಕಲ್ಪ ಸುಖಿಯನ್ನಾಗಿ ಮಾಡಲು. ನಂತರ ರಾವಣ ಬಂದು ನಿಮ್ಮನ್ನು ದುಃಖಿಯನ್ನಾಗಿ ಮಾಡುತ್ತಾನೆ. ಇದು ಸುಖ ದುಃಖದ ಆಟವಾಗಿದೆ. ಕಲ್ಪದ ಆಯಸ್ಸು ಐದು ಸಾವಿರ ವರ್ಷಗಳಾಗಿದೆ. ಅಂದ ಮೇಲೆ ಅರ್ಧ ಅರ್ಧ ಭಾಗ ಮಾಡಬೇಕಲ್ಲವೇ? ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿ ವಿಕಾರಿಗಳಾಗಿ ಬಿಡುತ್ತಾರೆ. ಈ ಮಾತುಗಳನ್ನು ಸಹ ನೀವು ಈಗ ತಿಳಿದುಕೊಳ್ಳುತ್ತೀರಿ, ಮೊದಲು ತಿಳಿದುಕೊಂಡಿರಲಿಲ್ಲ. ಕಲ್ಪಕಲ್ಪವು ಯಾರು ತಿಳಿದುಕೊಳ್ಳುವರೋ ಅವರಿಗೆ ಈಗಲೂ ಅರ್ಥವಾಗುವುದು. ಯಾರು ದೇವತೆಗಳಾಗುವವರು ಅಲ್ಲವೋ ಅವರು ಬರುವುದೇ ಇಲ್ಲ. ನೀವು ದೇವತಾ ಧರ್ಮದ ಸಸಿಯನ್ನು ಹಾಕುತ್ತೀರಿ. ಯಾವಾಗ ಅದು ಅಸುರಿ ತಮೋಪ್ರಧಾನವಾಗಿ ಬಿಡುವುದೋ ಆಗ ದೈವಿ ವೃಕ್ಷ ಎಂದು ಹೇಳುವುದಿಲ್ಲ. ವೃಕ್ಷವೂ ಸಹ ಹೊಸದಿದ್ದಾಗ ಸತೋಪ್ರಧಾನವಾಗಿತ್ತು. ನಾವು ಅದರ ಎಲೆಗಳು ದೇವಿ ದೇವತೆಗಳಾಗಿದ್ದೆವು. ನಂತರ ರಜೋ ತಮೋದಲ್ಲಿ ಬಂದೆವು. ಹಳೆಯ ಪತಿತ ಶೂದ್ರರಾಗಿ ಬಿಟ್ಟೆವು. ಹಳೆಯ ಪ್ರಪಂಚದಲ್ಲಿ ಹಳೆಯ ಮನುಷ್ಯರೇ ಇರುತ್ತಾರೆ.
ಹಳಬರನ್ನೇ ಪುನಃ ಹೊಸಬರನ್ನಾಗಿ ಮಾಡಬೇಕಾಗುತ್ತದೆ. ಈಗ ದೇವಿ ದೇವತಾ ಧರ್ಮವೇ ಪ್ರಾಯಲೋಪವಾಗಿ ಬಿಟ್ಟಿದೆ. ತಂದೆ ಹೇಳುತ್ತಾರೆ, ಯಾವಾಗ ಧರ್ಮದ ನಿಂದನೆ ಆಗುವುದೋ ಆಗ ಬರುತ್ತೇನೆ. ನೀವು ಕೇಳಬಹುದು, ಯಾವ ಧರ್ಮದ ನಿಂದನೆಯಾಗುತ್ತದೆ ಎಂದು. ಆದಿ ಸನಾತನ ದೇವಿ ದೇವತಾ ಧರ್ಮದ ನಿಂದನೆಯಾಗುತ್ತದೆ. ಅದನ್ನು ನಾವು ಸ್ಥಾಪನೆ ಮಾಡಿದ್ದೆನು. ಆ ಧರ್ಮವೇ ಪ್ರಾಯಲೋಪವಾಯಿತು. ಅದಕ್ಕೆ ಬದಲು ಅಧರ್ಮವಾಗಿ ಬಿಟ್ಟಿದೆ. ಯಾವಾಗ ಧರ್ಮದಿಂದ ಅಧರ್ಮದ ವೃದ್ಧಿಯಾಗುತ್ತದೆಯೋ ಆಗ ತಂದೆಯು ಬರುತ್ತಾರೆ. ಧರ್ಮದ ವೃದ್ಧಿ ಎಂದು ಹೇಳುವುದಿಲ್ಲ. ಧರ್ಮವಂತೂ ಪ್ರಾಯಲೋಪವಾಯಿತು, ಬಾಕಿ ಅಧರ್ಮದ ವೃದ್ಧಿಯಾಯಿತು. ವೃದ್ಧಿಯಂತೂ ಎಲ್ಲ ಧರ್ಮಗಳದ್ದೂ ಆಗುತ್ತದೆ. ಒಬ್ಬ ಕ್ರಿಸ್ತನಿಂದ ಎಷ್ಟೊಂದು ಕ್ರಿಶ್ಚಿಯನ್ ಧರ್ಮದ ವೃದ್ಧಿಯಾಗುತ್ತದೆ. ಬಾಕಿ ದೇವಿ ದೇವತಾ ಧರ್ಮವು ಪ್ರಾಯಲೋಪವಾಯಿತು. ಪತಿತರಾಗುವ ಕಾರಣ ತಮ್ಮದೇ ನಿಂದನೆ ಮಾಡಿಕೊಳ್ಳುತ್ತಾರೆ. ಧರ್ಮದಿಂದ ಅಧರ್ಮವು ಒಂದೇ ಆಗುತ್ತದೆ. ಮತ್ತೆಲ್ಲ ಧರ್ಮದವರು ಚೆನ್ನಾಗಿ ನಡೆಯುತ್ತಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಸ್ಥಿರವಾಗಿರುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವುದು ನಿರ್ವಿಕಾರಿಯಾಗಿತ್ತೋ ಅದು ಮಾತ್ರವೇ ವಿಕಾರಿಯಾಗಿದೆ. ನಾನು ಪಾವನ ಪ್ರಪಂಚದ ಸ್ಥಾಪನೆ ಮಾಡಿದೆನೋ ನಂತರ ಅವರೇ ಪತಿತ ಶೂದ್ರರಾಗಿ ಬಿಡುತ್ತೀರಿ. ಅರ್ಥಾತ್ ಧರ್ಮದ ನಿಂದನೆಯಾಗುತ್ತದೆ. ಅಪವಿತ್ರರಾದಾಗ ನನ್ನ ನಿಂದನೆ ಮಾಡಿಸುತ್ತೀರಿ. ವಿಕಾರದಲ್ಲಿ ಹೋಗುವ ಕಾರಣ ಪತಿತರಾಗಿ ತಮ್ಮನ್ನು ದೇವತೆಗಳು ಎಂದು ಕರೆಸಿಕೊಳ್ಳಲು ಆಗುವುದಿಲ್ಲ. ಸ್ವರ್ಗವು ಬದಲಾಗಿ ನರಕವಾಗಿ ಬಿಟ್ಟಿದೆ. ಆದ್ದರಿಂದ ಯಾರೂ ಪಾವನರು ಇಲ್ಲ. ನೀವು ಎಷ್ಟೊಂದು ಚೀಚೀ ಪತಿತರಾಗಿ ಬಿಟ್ಟಿದ್ದೀರಿ. ತಂದೆಯು ಹೇಳುತ್ತಾರೆ, ನಿಮ್ಮನ್ನು ಹೂಗಳನ್ನಾಗಿ ಮಾಡಿದೆನು, ನಂತರ ರಾವಣನು ನಿಮ್ಮನ್ನು ಮುಳ್ಳುಗಳನ್ನಾಗಿ ಮಾಡಿದನು. ಪಾವನರಿಂದ ಪತಿತರಾಗಿ ಬಿಟ್ಟಿದ್ದೀರಿ. ತಮ್ಮ ಧರ್ಮದ ಸ್ಥಿತಿಯನ್ನೇ ನೋಡಿಕೊಳ್ಳಿರಿ. ಭಗವಂತನೇ ನಾವೆಷ್ಟು ಪತಿತರಾಗಿದ್ದೇವೆ ಎಂದು ನಮ್ಮ ಸ್ಥಿತಿಯನ್ನು ಬಂದು ನೋಡಿ, ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆಯು ಬರುತ್ತಾರೆ ಅಂದ ಮೇಲೆ ಪಾವನರಾಗಬೇಕು, ಅನ್ಯರನ್ನು ಮಾಡಬೇಕು. ನೀವು ಮಕ್ಕಳು ತಮ್ಮನ್ನು ನೋಡಿಕೊಳ್ಳುತ್ತಾ ಇರಿ. ನಾವು ಸರ್ವಗುಣ ಸಂಪನ್ನರಾಗಿದ್ದೇವೆಯೇ? ನಮ್ಮ ಚಲನೆಯು ದೇವತೆಗಳಂತೆ ಇದೆಯೇ? ದೇವತೆಗಳ ರಾಜ್ಯದಲ್ಲಿ ಶಾಂತಿ ಇತ್ತು. ಈಗ ಪುನಃ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದು ಎಂಬುದನ್ನು ಕಲಿಸಲು ಬಂದಿದ್ದೇನೆ ಅಂದ ಮೇಲೆ ನೀವು ಶಾಂತಿಯಲ್ಲಿ ಇರಬೇಕಾಗಿದೆ. ಶಾಂತರಾಗುವ ಯುಕ್ತಿಯನ್ನು ತಿಳಿಸುತ್ತೇನೆ. ನನ್ನನ್ನು ನೆನಪು ಮಾಡಿದರೆ ನೀವು ಶಾಂತರಾಗಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೀರಿ. ಕೆಲವು ಮಕ್ಕಳು ಶಾಂತವಾಗಿದ್ದು ಅನ್ಯರಿಗೂ ಶಾಂತಿಯಲ್ಲಿ ಇರುವುದನ್ನು ಕಲಿಸುತ್ತಾರೆ. ಕೆಲವರು ಅಶಾಂತಿ ಮಾಡಿಬಿಡುತ್ತಾರೆ.
ತಾವೂ ಅಶಾಂತವಾಗಿದ್ದು ಅನ್ಯರನ್ನೂ ಅಶಾಂತ ಮಾಡಿಬಿಡುತ್ತಾರೆ. ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಶಾಂತಿಯನ್ನು ಕಲಿಯಲು ಇಲ್ಲಿಗೆ ಬರುತ್ತಾರೆ, ಮತ್ತೆ ಇಲ್ಲಿಂದ ಹೋಗುತ್ತಾರೆಂದರೆ ಅಶಾಂತರಾಗಿ ಬಿಡುತ್ತಾರೆ. ಅಶಾಂತಿಯು ಅಪವಿತ್ರತೆಯಿಂದಲೇ ಆಗುತ್ತದೆ. ಇಲ್ಲಿ ಬಂದು ಪ್ರತಿಜ್ಞೆ ಮಾಡುತ್ತಾರೆ, ಬಾಬಾ ನಾನು ನಿಮ್ಮವನಾಗಿದ್ದೇನೆ, ನಿಮ್ಮಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯಬೇಕಾಗಿದೆ, ನಾವು ಪವಿತ್ರರಾಗಿ ಮತ್ತೆ ವಿಶ್ವದ ಮಾಲೀಕರು ಅವಶ್ಯವಾಗಿ ಆಗುತ್ತೇವೆ ಎಂದು. ಮತ್ತೆ ಮನೆಗೆ ಹೋದ ಮೇಲೆ ಮಾಯೆಯು ಬಿರುಗಾಳಿಗಳಲ್ಲಿ ತೆಗೆದುಕೊಂಡು ಬರುತ್ತದೆ, ಯುದ್ಧವಾಗುತ್ತದೆ ಅಲ್ಲವೇ? ನಂತರ ಮಾಯೆಗೆ ಗುಲಾಮರಾಗಿ ಪತಿತರಾಗ ಬಯಸುತ್ತಾರೆ. ನಾವು ಪವಿತ್ರರಾಗುತ್ತೇವೆಂದು ಯಾರು ಪ್ರತಿಜ್ಞೆ ಮಾಡಿ ನಂತರ ಮಾಯೆಯ ಯುದ್ಧಕ್ಕೆ ಸೋತು ಪ್ರತಿಜ್ಞೆ ಮರೆತು ಹೋಗುವರು, ಅವರೇ ಅಬಲೆಯರ ಅತ್ಯಾಚಾರ ಮಾಡುತ್ತಾರೆ. ಭಗವಂತನೊಂದಿಗೆ ನಾವು ಪವಿತ್ರರಾಗಿ ಪವಿತ್ರ ಪ್ರಪಂಚದ ಆಸ್ತಿಯನ್ನು ಪಡೆಯುತ್ತೇವೆ. ನಾವು ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಳ್ಳದೆ ಪವಿತ್ರ ದೃಷ್ಟಿಯನ್ನು ಇಟ್ಟುಕೊಳ್ಳುತ್ತೇವೆ. ವಿಕಾರದಲ್ಲಿ ಹೋಗುವುದಿಲ್ಲ. ಕೆಟ್ಟ ದೃಷ್ಟಿಯನ್ನು ಬಿಡುತ್ತೇವೆ ಎಂದು ಪ್ರತಿಜ್ಞೆ ಮಾಡಿ ಮತ್ತೆ ಮಾಯಾರಾವಣನಿಗೆ ಸೋತು ಹೋಗುತ್ತಾರೆ. ಯಾರು ನಿರ್ವಿಕಾರಿಗಳಾಗಲು ಬಯಸುತ್ತಾರೆಯೋ ಅವರಿಗೇ ಮತ್ತೆ ತೊಂದರೆ ಕೊಡುತ್ತಾರೆ. ಆದ್ದರಿಂದ ಅಬಲೆಯರ ಮೇಲೆ ಅತ್ಯಾಚಾರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಪುರುಷರು ಬಲಶಾಲಿಗಳಾಗಿರುತ್ತಾರೆ, ಸ್ತ್ರೀಯರು ನಿರ್ಬಲರಾಗಿರುತ್ತಾರೆ. ಯುದ್ಧಕ್ಕೂ ಸಹ ಪುರುಷರೇ ಹೋಗುತ್ತಾರೆ, ಏಕೆಂದರೆ ಪುರುಷರು ಬಲಶಾಲಿಯಾಗಿದ್ದಾರೆ, ಸ್ತ್ರೀ ಕೋಮಲವಾಗಿರುತ್ತಾರೆ. ಅವರ ಕರ್ತವ್ಯವೇ ಬೇರೆ. ಮನೆ ಸಂಭಾಲನೆ ಮಾಡಿ ಮಕ್ಕಳಿಗೆ ಜನ್ಮ ಕೊಟ್ಟು ಅವರ ಪಾಲನೆ ಮಾಡುತ್ತಾರೆ. ಇದನ್ನೂ ತಂದೆಯು ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಇರುವುದೇ ಒಂದು ಮಗು, ಅದರಲ್ಲಿಯೂ ವಿಕಾರದ ಹೆಸರಿರುವುದಿಲ್ಲ. ಇಲ್ಲಂತೂ ಸನ್ಯಾಸಿಗಳು ಸಹ ಕೆಲವೊಮ್ಮೆ ಒಂದು ಮಗುವಂತೂ ಅವಶ್ಯವಾಗಿ ಇರಬೇಕು ಎಂದು ಹೇಳಿ ಕೆಟ್ಟ ಶಿಕ್ಷಣವನ್ನು ಕೊಡುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ಈ ಸಮಯದ ಮಕ್ಕಳು ಏನು ಪ್ರಯೋಜನಕ್ಕೆ ಬರುತ್ತಾರೆ? ಈಗ ವಿನಾಶವೂ ಸಮ್ಮುಖದಲ್ಲಿ ನಿಂತಿದೆ, ಎಲ್ಲರೂ ಸಮಾಪ್ತಿಯಾಗುವರು. ನಾನು ಬಂದಿರುವುದೇ ಹಳೆಯ ಪ್ರಪಂಚದ ವಿನಾಶ ಮಾಡಲು. ಅದು ಸನ್ಯಾಸಿಗಳ ಮಾತಾಯಿತು. ಅವರಿಗಂತೂ ವಿನಾಶದ ಮಾತಿಗೆ ಬಗ್ಗೆ ತಿಳಿದೇ ಇಲ್ಲ. ವಿನಾಶದ ಬಗ್ಗೆ ಅವರಿಗೆ ಜ್ಞಾನವೇ ಇಲ್ಲ. ನಿಮಗೆ ಬೇಹದ್ದಿನ ತಂದೆಯು ತಿಳಿಸುವುದೇನೆಂದರೆ, ಮಕ್ಕಳೇ, ಈಗ ವಿನಾಶವಾಗಲಿದೆ. ನಿಮ್ಮ ಮಕ್ಕಳೂ ಸಹ ವಾರಸುದಾರರಾಗುವುದಿಲ್ಲ.
ನಮ್ಮ ಕುಲದ ಹೆಸರು ಹೇಳುವವರಿರಲಿ ಎಂದು ನೀವು ತಿಳಿಯುತ್ತೀರಿ. ಆದರೆ ಪತಿತ ಪ್ರಪಂಚದ ಚಿಹ್ನೆಗಳು ಯಾವುದೂ ಇರುವುದಿಲ್ಲ. ಪಾವನ ಪ್ರಪಂಚದವರಾಗಿದ್ದೆವು ಎಂದು ನೀವು ತಿಳಿಯುತ್ತೀರಿ. ಮನುಷ್ಯರೂ ಸಹ ನೆನಪು ಮಾಡಿಕೊಳ್ಳುತ್ತಾರೆ, ಏಕೆಂದರೆ ಪಾವನ ಪ್ರಪಂಚವು ಇದ್ದು ಹೋಗಿದೆ. ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತಿತ್ತು. ಆದರೆ ಈಗ ತಮೋಪ್ರಧಾನರಾಗಿರುವ ಕಾರಣ ತಿಳಿದುಕೊಳ್ಳುವುದಿಲ್ಲ. ಅವರ ದೃಷ್ಟಿಯೇ ವಿಕಾರಿಯಾಗಿದೆ. ಇದಕ್ಕೆ ಧರ್ಮನಿಂದನೆ ಎಂದು ಹೇಳಲಾಗುತ್ತದೆ. ಆದಿಸನಾತನ ಧರ್ಮದಲ್ಲಿ ಇಂತಹ ಮಾತುಗಳು ಇರುವುದೇ ಇಲ್ಲ. ಪತಿತ ಪಾವನ ಬನ್ನಿ, ನಾವು ಪತಿತ ದುಃಖಿಯಾಗಿದ್ದೇವೆ ಎಂದು ಪರಮಾತ್ಮನನ್ನು ಕರೆಯುತ್ತಾರೆ. ಅದಕ್ಕೆ ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದೆನು, ನಂತರ ಮಾಯಾ ರಾವಣನ ಕಾರಣ ನೀವು ಪತಿತರಾಗಿದ್ದೀರಿ. ಈಗ ಮತ್ತೆ ಪಾವನರಾಗಿ ಪಾವನರನ್ನಾಗಿ ಮಾಡುತ್ತೀರೆಂದರೆ ಮಾಯೆಯ ಯುದ್ಧವು ನಡೆಯುತ್ತದೆ. ತಂದೆಯಿಂದ ಆಸ್ತಿಯನ್ನು ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದವರು ನಂತರ ಮುಖ ಕಪ್ಪು ಮಾಡಿಕೊಂಡರೆ ಆಸ್ತಿಯನ್ನು ಹೇಗೆ ಪಡೆಯುವರು? ತಂದೆಯು ಬರುವುದೇ ಸುಂದರರನ್ನಾಗಿ ಮಾಡಲು. ಸುಂದರರಾಗಿದ್ದ ದೇವತೆಗಳೇ ಕಪ್ಪಾಗಿದ್ದಾರೆ. ದೇವತೆಗಳನ್ನೇ ಕಪ್ಪು ಶರೀರದಲ್ಲಿ ತೋರಿಸುತ್ತಾರೆ. ಕ್ರೈಸ್ತ, ಬುದ್ಧ ಮುಂತಾದವರನ್ನು ಎಂದಾದರೂ ಕಪ್ಪು ಅಥವಾ ಕಪ್ಪಾಗಿ ನೋಡಿದ್ದೀರಾ? ಅವರ ಮೂರ್ತಿಗಳನ್ನು ಬೆಳ್ಳಗೆ ಮಾಡುತ್ತಾರೆ. ದೇವಿ ದೇವತೆಗಳ ಚಿತ್ರಗಳನ್ನು ಮಾತ್ರ ಕಪ್ಪಾಗಿ ತೋರಿಸುತ್ತಾರೆ. ಯಾರು ಸರ್ವರ ಸದ್ಗತಿದಾತ ಪರಮಪಿತ ಪರಮಾತ್ಮ ಸರ್ವರ ತಂದೆಯಾಗಿದ್ದಾರೆಯೋ ಅವರನ್ನೇ ಪರಮಪಿತ ಪರಮಾತ್ಮ ಬಂದು ಮುಕ್ತಗೊಳಿಸು ಎಂದು ಕರೆಯುತ್ತಾರೆ. ಅವರೇನು ಕಪ್ಪಾಗಿದ್ದಾರೆಯೇ? ಅವರು ಸದಾ ಸುಂದರ, ಸದಾ ಪಾವನಾಗಿದ್ದಾರೆ. ಕೃಷ್ಣನು ಇನ್ನೊಂದು ಶರೀರವನ್ನು ತೆಗೆದುಕೊಂಡರೂ ಸಹ ಪವಿತ್ರನೇ ಅಲ್ಲವೇ? ಮಹಾನ್ ಆತ್ಮ ಎಂದು ದೇವತೆಗಳಿಗೆ ಹೇಳಲಾಗುತ್ತದೆ. ಕೃಷ್ಣನು ದೇವತೆಯಾದನು. ಕೃಷ್ಣ ದೇವಾತ್ಮ. ಈಗಂತೂ ಕಲಿಯುಗವಿದೆ ಅಂದ ಮೇಲೆ ಕಲಿಯುಗದಲ್ಲಿ ಮಹಾತ್ಮರು ಎಲ್ಲಿಂದ ಬರುವರು? ಶ್ರೀಕೃಷ್ಣನು ಸತ್ಯಯುಗದ ಮೊದಲ ರಾಜಕುಮಾರ ಆಗಿದ್ದಾನೆ. ಕೃಷ್ಣನಲ್ಲಿ ದೈವಿ ಗುಣಗಳಿತ್ತು. ಈಗಂತೂ ದೇವತೆಗಳು ಯಾರೂ ಇಲ್ಲ. ಸಾಧು ಸಂತರು ಪವಿತ್ರರಾಗುತ್ತಾರೆ. ಆದರೂ ಪುನರ್ಜನ್ಮವನ್ನಂತೂ ವಿಕಾರದಿಂದಲೇ ಪಡೆಯುತ್ತಾರೆ. ಮತ್ತೆ ಸನ್ಯಾಸಧಾರಣೆ ಮಾಡಬೇಕಾಗುತ್ತದೆ. ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ. ಇಲ್ಲಿ ರಾವಣ ರಾಜ್ಯವಿದೆ. ಸ್ತ್ರೀಯರಲ್ಲಿನ ಐದು ವಿಕಾರಗಳು, ಪುರುಷರಲ್ಲಿನ ಐದು ವಿಕಾರಗಳನ್ನು ತೋರಿಸಿ ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸುತ್ತಾರೆ. ಐದು ವಿಕಾರಗಳು ಪ್ರತಿಯೊಬ್ಬರಲ್ಲಿಯೂ ಇವೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಆದರೆ ದೇವತೆಗಳಲ್ಲಂತೂ ಇರಲಿಲ್ಲ ತಾನೆ. ಅದು ಸುಖಧಾಮವಾಗಿತ್ತು. ಅಲ್ಲಿಯೂ ರಾವಣನು ಇದ್ದಿದ್ದರೆ ಅದು ದುಃಖಮವ ದುಃಖಧಾಮವಾಗಿ ಬಿಡುತ್ತಿತ್ತು.
ದೇವತೆಗಳು ಮಕ್ಕಳಿಗೆ ಜನ್ಮ ಕೊಡುತ್ತಾರೆ ಅಂದ ಮೇಲೆ ಅವರು ವಿಕಾರಿಗಳಾದರಲ್ಲವೇ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಆದರೆ ಅವರಿಗೆ ಗೊತ್ತೇ ಇಲ್ಲ, ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು ಗಾಯನ ಮಾಡಲಾಗುತ್ತದೆ. ಆದ್ದರಿಂದ ಅವರಿಗೆ ಪೂಜೆ ನಡೆಯುತ್ತದೆ. ಸನ್ಯಾಸಿಗಳದು ಒಂದು ಟ್ರಸ್ಟ್ ಆಗಿದೆ. ಕೇವಲ ಪುರುಷರಿಗೆ ಸನ್ಯಾಸ ಮಾಡಿಸಿ ತಮ್ಮ ಸಂಸ್ಥೆಯನ್ನು ವೃದ್ಧಿ ಮಾಡುತ್ತಾರೆ. ತಂದೆಯು ಮತ್ತೆ ಪ್ರವೃತ್ತಿ ಮಾರ್ಗದ ಹೊಸ ಮಿಷನ್ನನ್ನು ಸ್ಥಾಪಿಸುತ್ತಾರೆ. ಸ್ತ್ರೀ ಪುರುಷರು ಇಬ್ಬರನ್ನೂ ಪವಿತ್ರರನ್ನಾಗಿ ಮಾಡುತ್ತಾರೆ. ನಂತರ ನೀವೇ ಹೋಗಿ ದೇವತೆಗಳಾಗುತ್ತೀರಿ. ನೀವಿಲ್ಲಿ ಸನ್ಯಾಸಿಗಳಾಗಲು ಬಂದಿಲ್ಲ, ವಿಶ್ವದ ಮಾಲೀಕರಾಗಲು ಬಂದಿದ್ದೀರಿ. ಅವರಂತೂ ಗೃಹಸ್ಥದಲ್ಲಿಯೇ ಜನ್ಮ ತೆಗೆದುಕೊಳ್ಳುತ್ತಾರೆ, ಮತ್ತೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ನಿಮ್ಮ ಸಂಸ್ಕಾರವೇ ಪವಿತ್ರತೆಯಾಗಿದೆ. ಈಗ ಅಪವಿತ್ರರಾಗಿದ್ದೀರಿ, ಪುನಃ ಪವಿತ್ರರಾಗಬೇಕಾಗಿದೆ. ತಂದೆಯು ಪವಿತ್ರ ಗೃಹಸ್ಥ ಆಶ್ರಮವನ್ನು ಸ್ಥಾಪಿಸುತ್ತಾರೆ. ಪಾವನ ಪ್ರಪಂಚಕ್ಕೆ ಸತ್ಯಯುಗ ಎಂತಲೂ ಪತಿತ ಪ್ರಪಂಚಕ್ಕೆ ಕಲಿಯುಗ ಎಂತಲೂ ಹೇಳಲಾಗುತ್ತದೆ. ಇಲ್ಲಿ ಎಷ್ಟೊಂದು ಪಾಪಾತ್ಮರಿದ್ದಾರೆ. ಸತ್ಯಯುಗದಲ್ಲಿ ಈ ಮಾತುಗಳೇ ಇರುವುದೇ ಇಲ್ಲ. ತಂದೆಯು ತಿಳಿಸುತ್ತಾರೆ, ಯಾವಾಗ ಭಾರತದಲ್ಲಿ ಧರ್ಮ ನಿಂದನೆಯಾಗುವುದೋ, ಅರ್ಥಾತ್ ದೇವಿ ದೇವತಾ ಧರ್ಮದವರು ಪತಿತರಾಗುವರೋ, ಆಗ ತಮ್ಮ ನಿಂದನೆ ಮಾಡಿಸುತ್ತಾರೆ. ಅದಕ್ಕಾಗಿ ತಂದೆಯು ಹೇಳುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದೆ, ಮತ್ತೆ ನೀವು ಪತಿತರಾದಿರಿ. ಈಗ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಯಾವಾಗ ಈ ರೀತಿ ಪತಿತರಾಗಿ ಬಿಡುತ್ತೀರಿ, ಆಗ ಪುನಃ ಪಾವನರನ್ನಾಗಿ ಮಾಡಲು ನಾನೇ ಬರಬೇಕಾಗುತ್ತದೆ. ಈ ಸೃಷ್ಟಿಯ ಚಕ್ರವು ಸುತ್ತುತ್ತಿರುತ್ತದೆ. ಸ್ವರ್ಗದಲ್ಲಿ ಹೋಗುವುದಕ್ಕಾಗಿ ದೈವಿ ಗುಣಗಳೂ ಬೇಕು. ಕ್ರೋಧ ಇರಬಾರದು. ಕ್ರೋಧವಿದ್ದರೆ ಅವರನ್ನೂ ಅಸುರರು ಎಂದೇ ಹೇಳಲಾಗುವುದು. ಬಹಳ ಶಾಂತಚಿತ್ತ ಸ್ಥಿತಿಯೂ ಬೇಕಾಗಿದೆ. ಕ್ರೋಧ ಮಾಡಿದರೆ ಇವರಲ್ಲಿ ಕ್ರೋಧದ ಭೂತ ಇದೆ ಎಂದು ಹೇಳುತ್ತಾರೆ. ಯಾರಲ್ಲಿ ಯಾವುದೇ ಭೂತವಿದ್ದರೂ ಅವರು ದೇವತೆಗಳಾಗಲು ಸಾಧ್ಯವಿಲ್ಲ. ನರನಿಂದ ನಾರಾಯಣ ಆಗಲು ಸಾಧ್ಯವಿಲ್ಲ. ದೇವತೆಗಳಂತೂ ನಿರ್ವಿಕಾರಿಗಳಾಗಿದ್ದರು. ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರೂ ನಿರ್ವಿಕಾರಿಯಾಗಿದ್ದರು. ಭಗವಂತ ತಂದೆಯೇ ಬಂದು ಸಂಪೂರ್ಣ ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ.
ತಂದೆಯಿಂದ ಪವಿತ್ರತೆಯ ಪ್ರತಿಜ್ಞೆ ಮಾಡಿದ್ದೀರೆಂದರೆ ತಮ್ಮನ್ನು ಮಾಯೆಯ ಯುದ್ಧದಿಂದ ರಕ್ಷಣೆ ಮಾಡಿಕೊಳ್ಳುತ್ತಾ ಇರಬೇಕಾಗಿದೆ. ಎಂದೂ ಮಾಯೆಗೆ ಗುಲಾಮರಾಗಬಾರದು. ಈ ಪ್ರತಿಜ್ಞೆಯನ್ನು ಮರೆಯಬಾರದು. ಏಕೆಂದರೆ ಈಗ ವಾ ಪಾವನ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ದೇವತೆಗಳಾಗಬೇಕೆಂದರೆ ಸ್ಥಿತಿಯನ್ನು ಬಹಳ ಬಹಳ ಶಾಂತಚಿತ್ತ ಮಾಡಿಕೊಳ್ಳಬೇಕಾಗಿದೆ. ಯಾವುದೇ ಭೂತ ಪ್ರವೇಶವಾಗಲು ಬಿಡಬಾರದು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ವರದಾನ: ಫರಿಷ್ಠಾ ಸ್ವರೂಪದ ಸ್ಮೃತಿಯ ಮೂಲಕ ತಂದೆಯ ಛತ್ರಛಾಯೆಯ ಅನುಭವ ಮಾಡುವಂತಹ ವಿಘ್ನಜೀತ್ ಆಗಿರಿ. ವರದಾನದ ವಿವರಣೆ: ಅಮೃತ ವೇಳೆಯಲ್ಲಿ ಏಳುತ್ತಿದ್ದಂತೆಯೇ ಸ್ಮೃತಿಯಲ್ಲಿ ತಂದುಕೊಳ್ಳಿರಿ, ನಾನು ಫರಿಷ್ಠಾ ಆಗಿದ್ದೇನೆ. ಬ್ರಹ್ಮ ತಂದೆಗೂ ಸಹ ಇದೇ ದಿಲ್ ಪಸಂದ್ ಉಡುಗೊರೆಯನ್ನು ಕೊಡಿ. ಆಗ ಬಾಪ್ ದಾದಾರವರು ಪ್ರತಿನಿತ್ಯವೂ ಅಮೃತ ವೇಳೆಯಲ್ಲಿ ತಮ್ಮನ್ನು ತಮ್ಮ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡು ಬಿಡುತ್ತಾರೆ. ಅನುಭವ ಮಾಡುತ್ತೀರಿ, ಬಾಬಾರವರ ಬಾಹುಗಳಲ್ಲಿ ಅತೀಂದ್ರಿಯ ಸುಖದಲ್ಲಿ ತೂಗುತ್ತಿದ್ದಾರೆ. ಯಾರು ಫರಿಷ್ಠಾ ಸ್ವರೂಪದ ಸ್ಮೃತಿಯಲ್ಲಿರುತ್ತಾರೆಯೋ ಅವರ ಮುಂದೆ ಯಾವುದೇ ಪರಿಸ್ಥಿತಿ ಅಥವಾ ವಿಘ್ನವು ಬರುತ್ತದೆ ಎಂದರೆ ಅವರಿಗಾಗಿ ತಂದೆಯು ಛತ್ರಛಾಯೆಯಾಗಿ ಬಿಡುತ್ತಾರೆ. ಅಂದ ಮೇಲೆ ತಂದೆಯ ಛತ್ರಛಾಯೆ ಅಥವಾ ಪ್ರೀತಿಯ ಅನುಭವ ಮಾಡುತ್ತಾ ವಿಘ್ನಜೀತ್ ಆಗಿರಿ. ಸ್ಲೋಗನ್: ಸುಖ ಸ್ವರೂಪ ಆತ್ಮವು ಸ್ವಸ್ಥಿತಿಯಿಂದ ಪರಿಸ್ಥಿತಿಯ ಮೇಲೆ ಸಹಜ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಸುಖ ಸ್ವರೂಪ ಆತ್ಮವು ಸ್ವಸ್ಥಿತಿಯಿಂದ ಪರಿಸ್ಥಿತಿಯ ಮೇಲೆ ಸಹಜ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಇಂದಿನ ಮುರಳಿಯ ಪ್ರಶ್ನೆ: ಅಶಾಂತಿಗೆ ಕಾರಣ ಮತ್ತು ಅದಕ್ಕೆ ನಿವಾರಣೆ ಏನಾಗಿದೆ? ಉತ್ತರ: ಅಶಾಂತಿಗೆ ಕಾರಣ ಅಪವಿತ್ರತೆಯಾಗಿದೆ. ಈಗ ಭಗವಂತ ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿರಿ, ನಾವು ಪವಿತ್ರರಾಗಿ ಪವಿತ್ರ ಪ್ರಪಂಚವನ್ನು ಸ್ಥಾಪಿಸುತ್ತೇವೆ, ಪವಿತ್ರ ದೃಷ್ಟಿಯನ್ನು ಇಟ್ಟುಕೊಳ್ಳುತ್ತೇವೆ, ಕೆಟ್ಟ ದೃಷ್ಟಿಯಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರಿ. ಆಗ ಅಶಾಂತಿ ದೂರವಾಗುತ್ತದೆ. ನೀವು ಶಾಂತಿ ಸ್ಥಾಪನೆ ಮಾಡಲು ನಿಮಿತ್ತರಾಗಿರುವ ಮಕ್ಕಳೇ ಎಂದು ಅಶಾಂತಿಯನ್ನು ಹರಡಲು ಸಾಧ್ಯವಿಲ್ಲ. ನೀವು ಶಾಂತವಾಗಿರಬೇಕಾಗಿದೆ. ಮಾಯೆಗೆ ಗುಲಾಮರಾಗಬಾರದು. ಒಳ್ಳೆಯದು. ಓಂ ಶಾಂತಿ.